Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಮತ್ತು ಇವತ್ತು ಒಂದು ಹೊಸ ಡಿಸೈನ್ ಜೊತೆಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು ಡಿಸೈನು, ನೀಟಾಗಿ ಮಾಡ್ಬೋದು ಕೂಡ. ಎಲ್ಲರೂ ಕೂಡ ಈ ಡಿಸೈನ ಟ್ರೈ ಮಾಡಿ ಆರಾಮಾಗಿ ಮಾಡ್ಬೋದು. ನೋಡಿ, ಈಗ ಯಾವಾಗಲೂ ನೀವೆಲ್ಲ ಒಂದು ಹೇಳ್ತಿದ್ರಿ, ಏನಪ್ಪ ಅಂತಂದರೆ, ಏನು ಮೇಡಮ್ ಬರೀ ಫ್ರಂಟ್ ಸೈಡು ವರ್ಕ್ ಹಾಕೋದನ್ನು ಮಾತ್ರ ತೋರಿಸ್ತೀರಾ, ಬ್ಯಾಕ್ ಸೈಡ್ ಯಾವ ರೀತಿ ನಾವು ಶೇಪ್ ಹಾಕ್ಕೋಬೇಕು, ಯಾವ ರೀತಿ ನಾವು ವರ್ಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ತಿದ್ರಿ. ಅದಕ್ಕೋಸ್ಕರ ನಿಮಗೆ ಶೇಪ್ ಮೊನ್ನೆ ಒಂದಷ್ಟು ಜನ ಇದು ಏನು ವೀಡಿಯೋಸ್ನ ಅಂದರೆ ಫೋಟೋಸ್ನ ನಂಗೆ ಸೆಂಡ್ ಮಾಡಿದರು. ಅದರಲ್ಲಿ ಒಂದಷ್ಟು ಜನದ್ದು ಬ್ಯಾಕ್ ಶೇಪ್ ಬಂದುಬಿಟ್ಟು ನೀಟಾಗಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ, ನಿಮಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಇವತ್ತು ನಿಮಗೋಸ್ಕರನೇ ಈ ವಿಡಿಯೋದಲ್ಲಿ ನಾನು ಬ್ಯಾಕ್ ಸೈಡನ್ನು ಹಾಕೋದನ್ನು ತೋರಿಸ್ತಾ ಇದ್ದೀನಿ, ಎಂಬ್ರಾಯ್ಡ್ರಿ ವರ್ಕ್ನ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಈಗ ನಾನು ಫಸ್ಟಿಗೆ ಬ್ಯಾಕ್ ಸೈಡ್ ಶೇಪ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಫಸ್ಟೇ ಒಂದು ಸ್ಯಾಟಿನ್ ಸ್ಟಿಚ್ನ 0 ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡು ಬಂದಿದ್ದೀನಿ. ಬ್ಯಾಕ್ ಸೈಡ್ ನೀವು ಮಾಡುವಾಗ ಆಲ್ಮೋಸ್ಟ್ ನೀವು 0 ನಂಬರ್ನಲ್ಲಿ ಇಟ್ಕೊಂಡು ಒಂದು ಲೈನ್ ಹಾಕಲೇಬೇಕಾಗತ್ತೆ. ಯಾಕೆ ಅಂತಂದರೆ, ನೀವು ಒಂದು ಲೈನ್ನ ನೀಟಾಗಿ ಯಾವಾಗ ಹಾಕ್ಕೊತೀರಾ ಆಗ ನಿಮಗೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಅಂದರೆ ನೀಟಾಗಿ ರೌಂಡ್ ಶೇಪ್ ಬರ್ತಿದೆಯಾ ಬರ್ತಿಲ್ವಾ ನೋಡ್ಕೊಂಡು ನೀವು ಈಸಿಯಾಗಿ ಹಾಕ್ಕೋಬೋದು. ಜೊತೆಗಿಲ್ಲಿ ನಾನು 1.5 ನಂಬರ್ನಲ್ಲಿ ಇಟ್ಕೊಂಡು ನಾನಿಲ್ಲಿ ಶೇಪ್ನ ಮಾಡ್ತಾಯಿದ್ದೀನಿ, ಅಂದರೆ ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವೀಗ ಪೈಪಿಂಗ್ ಥ್ರೆಡ್ನ ಇಟ್ಕೊಂಡು ನಾನು ಫಿಲ್ ಮಾಡೋದನ್ನ ಮಾಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಪೈಪಿಂಗ್ ಥ್ರೆಡ್ನ ನೋಡಿ, ಒಂದು ಕೈಯಲ್ಲಿ ನಾನು ಬೋರ್ಡ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೈನಲ್ಲಿ ನಾನು ಪೈಪಿಂಗ್ ಥ್ರೆಡ್ನ ಇಟ್ಕೊಂಡು ಲೈಟಾಗಿ ದೂರ ದೂರಕ್ಕೆ ಒಂದೊಂದು ಸ್ಟಿಚ್ ಬಿದ್ದರೂ ಪರವಾಗಿಲ್ಲ ಅಂಥೇಳಿ ದೂರ ದೂರಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಏನು ಆ ಕರು ಶೇಪ್ ನಾವು ರೌಂಡ್ ಶೇಪ್ ಮಾಡ್ತೀವಲ್ವ ಬಾಟಮಲ್ಲಿ, ಬ್ಯಾಕ್ ಸೈಡಲ್ಲಿ, ಆವಾಗ ನಾವು ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ. ಮಿಕ್ಕಂತ ಏನಿಲ್ಲ, ಸ್ಟ್ರೈಟ್ ಇರುತ್ತೆ ಆರಾಮಾಗಿ. ಅದ್ರ ಪಕ್ಕಕ್ಕೆ ನೀವು ನೀಡ್ಲನ್ನು ಎಷ್ಟು ನೀಟಾಗಿ ನೋಡ್ತೀರೋ ಆ ಗ್ಯಾಪನ್ನು ಅಷ್ಟೇ ಚೆನ್ನಾಗಿ ನೋಡಿಕೊಂಡು ಆ ಸ್ಟಿಚಸ್ಸು ಒಂದೇ ಲೆವೆಲಲ್ಲಿ ಬರ್ತಿದೆಯಾ ಅಂತ ಹೇಳಿ ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಯಾವತ್ತೂ ಅಷ್ಟೇ ನೀವು ಬರೀ ಪೈಪಿಂಗ್ ಥ್ರೆಡ್ ಮೇಲೆ ಅಷ್ಟೇ ನೋಡ್ಕೊಂಡು ಮಾಡಬೇಡಿ. ಪಕ್ಕದಲ್ಲಿರುವಂಥ ಸ್ಯಾಟಿನ್ ಸ್ಟಿಚ್ ಪಕ್ಕ ಒಂದು ಗ್ಯಾಪ್ ಇರುತ್ತೆ ಅಲ್ವಾ, ಆ ಗ್ಯಾಪ್ನ ಕೂಡ ನೋಡಿಕೊಂಡು ನೀವು ಈ ಒಂದು ಫೀಲಿಂಗ್ನ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ. ಓಕೆನಾ? ನಿಮಗೆ ಎಲ್ಲೂ ಒಂದು ಕಡೆ ಅಗಲ ಆಯಿತು, ತುಂಬ ಚಿಕ್ಕದಾಯಿತು ಅಂತ ಅನಿಸಲ್ಲ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಮೊನ್ನೆ ಒಬ್ಬರು ಯಾರೋ ಮೆಸೇಜ್ ಹಾಕಿದರು ಮತ್ತು ಕಾಲ್ನೂ ಮಾಡಿ ಕೇಳಿದರು, ಏನಪ್ಪ ಅಂತಂದರೆ ಬಾಲ್ ಚೈನ್ ನೀವು ಯಾವ ಥರ ತೊಗೊತೀರಾ ಮತ್ತು ಅದ್ರ ಮೆಜರ್ಮೆಂಟ್ ಎಷ್ಟಿರುತ್ತೆ, ರೇಟ್ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು ಕೇಳಿದರು. ಮತ್ತು ಯಾವ ಥರ ಕಲರ್ ಇರೋದನ್ನ ನಾವು ತೊಗೋಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಈ ಹಿಂದೆನೂ ಒಂದು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಇದ್ರ ಬಗ್ಗೆ. ಯಾಕೆ ಅಂತಂದರೆ ಬಾಲ್ ಚೈನು ನಾನು ಮಾರ್ಕೆಟಿಂದ ತೊಗೊಂಬಂದಿದ್ದೆ ಅಲ್ವಾ, ಆವಾಗಲೂ ಕೂಡ ಹೇಳಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಪಾಪ ಅವ್ರು ಕೇಳಿದ್ರಲ್ವ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಅಂದರೆ ತುಂಬ ಜನಕ್ಕೂ ಇದೇ ಥರ ಕನ್ಫ್ಯೂಷನ್ಸ್ ಇರ್ಬೋದು, ಬಿಗಿನರ್ಸ್ ಕಲಿತಿರ್ತೀರಲ್ವಪ್ಪ, ಅವರಿಗೆ ಈ ಥರದ್ದೊಂದು ಕನ್ಫ್ಯೂಷನ್ ಇರ್ಬೋದು. ನಾವು ಯಾವ ಥರ ಬಾಲ್ ಚೈನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಯಾವ ಥರದ್ದನ್ನು ನಾವು ತೊಗೊಂಡ್ರೆ, ಆದರೆ ಎಷ್ಟು ದಪ್ಪದ್ದು ತೊಗೊಂಡ್ರೆ ನಮಗೆ ಈಸಿಯಾಗಿ ವರ್ಕ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ನಿಮಗೆ ಒಂದು ಪ್ರಶ್ನೆ ಇರ್ಬೋದು. ನಾನು ಹೇಳೋದೇನಪ್ಪ ಅಂತಂದರೆ, ಆದಷ್ಟು ನೀವು ಬಾಲ್ ಚೈನ್ನ ಚಿಕ್ಕದಾಗಿರೋದನ್ನು ತೊಗೊಳ್ಳಿ. ಅಂದರೆ ಸಣ್ಣದು ಬರುತ್ತೆ, ಸಣ್ಣದಾಗಿರುವಂಥ ಬಾಲ್ ಚೈನ್ನ ತೊಗೋಬೇಕಾಗತ್ತೆ. ತುಂಬ ದಪ್ಪ ಇರೋದು ತೊಗೊಂಡಾಗ ಏನಾಗುತ್ತೆ, ನಿಮಗೆ ನೀಡ್ಲ್ ಅದಕ್ಕೆ ಟಚ್ ಆಗಿ ನೀಡ್ಲ್ ಕಟ್ಟಾಗುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಾನೇನು ಹೇಳೋದು ಅಂತಂದರೆ, ಸ್ವಲ್ಪ ಸೈಜ್ ಸಣ್ಣ ಇರುವಂಥ ಬಾಲ್ ಚೈನ್ನ ತೊಗೊಂಡು ವರ್ಕ್ನ ಮಾಡಿ ಚೆನ್ನಾಗಿ ಬರುತ್ತೆ. ಮತ್ತು ಆದಷ್ಟು ನೀವು ಏನು ಇದು ತೊಗೋಬಾರ್ದು, ಏನು ಶೈನಿಂಗ್ ತುಂಬ ಪಳಪಳ ಪಳಪಳ ಅಂತ ಹೊಳಿತಾ ಇರುತ್ತಲ್ಲ, ಆ ಥರ ಬಾಲ್ ಚೈನ್ನ ಚೂಸ್ ಮಾಡಬೇಡಿ. ತುಂಬ ಬಾಲ್ ಚೈನ್ ಪಳಪಳ ಅಂತ ಹೊಳಿತಾ ಇದ್ದರೆ ಅದು ಬೇಗ ಕಪ್ಪಾಗ್ಬಿಡುತ್ತೆ, ಬಾಳಿಕೆ ಬರಲ್ಲ. ಅಂದರೆ ಒಂದು ವಾಶ್ ಅಥವಾ ಎರಡು ವಾಶಿಗೆಲ್ಲ ಡಿಮ್ ಆಗಿಬಿಡುತ್ತೆ ಕಲರು. ಹಾಗಾಗಿ ಇವಾಗ ಉದಾಹರಣೆಗೆ ಹೇಳಬೇಕು ಅಂದರೆ ಒಂದು ನೈಲ್ ಪಾಲಿಷಲ್ಲೇ ನೋಡಿ, <laughs> ಯಾಕಂದರೆ ಲೇಡೀಸ್ಗೆ ಈಸಿ ಆಗುತ್ತೆ ಅಂತೇಳಿ ನಾನು ನೈಲ್ ಪಾಲಿಷ್ನ ನಿಮಗೆ ಒಂದು ಉದಾಹರಣೆಯಾಗಿ ಇಟ್ಕೊಂಡು ಹೇಳ್ತಾ ಇರೋದು ಅಷ್ಟೇ, ಓಕೆನಾ? ಏನು ಗೊತ್ತಾ, ನೈಲ್ ಪಾಲಿಶು ನೀವು 5 ರೂಪಾಯಿ 10 ರೂಪಾಯಿ ನೈಲ್ ಪಾಲಿಶ್ ತೊಗೊತೀರ, ತುಂಬ ಶೈನಿಂಗ್ ಇರುತ್ತೆ. ಅದು ಎಷ್ಟು ಬೇಗ ಶೈನಿಂಗ್ ಕಳ್ಕೊಂಬಿಟ್ಟು ಹೊರಟೋಗ್ಬಿಡುತ್ತೆ, ಎಲ್ಲ ಈ ಪದರ ಪದರ ಥರ ಎಲ್ಲ ಎತ್ಕೊಂಡು ಬಂದುಬಿಟ್ಟು ಹೊರಟೋಗ್ಬಿಡುತ್ತೆ. ಅದೇ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಆ ಶೈನಿಂಗ್ ಇಲ್ಲದೆ ಇರೋವಂಥ ನೈಲ್ ಪಾಲಿಷ್ನ ಹಾಕಿ ಮಿನಿಮಮ್ ಒಂದು ನೀರಲ್ಲಿ ನಾವು ತುಂಬ ಕೆಲಸ ಮಾಡಲಿಲ್ಲ ಅಂತಂದರೆ ಒಂದು 15 ಡೇಸ್ 20 ಡೇಸ್ ಮೇಲೂ ಇರುತ್ತೆ, ಅದು ಹೋಗೋದೇ ಇಲ್ಲ. ಆ ಥರ ಬಾಲ್ ಚೈನ್ ಕೂಡ, ಓಕೆನಾ? ಯಾವುದೇ ಆದರೂ ಅಷ್ಟೇ, ಒಂದು ಒಡವೆ ತೊಗೊಂಡ್ರು ಅಷ್ಟೇ, ನಾವು ಏನು ಈ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ತೊಗೊತೀವಲ್ವ, ತುಂಬ ಪಳಪಳ ಪಳಪಳ ಅಂತಿದ್ರೆ ಅದು ಬೇಗ ಕಪ್ಪಾಗ್ಬಿಡುತ್ತೆ. ಸ್ವಲ್ಪ ಡಿಮ್ ಕಲರ್ ಇದ್ದರೆ ಒಂದು ಸ್ವಲ್ಪ ಚಿನ್ನಕ್ಕೆ ಹೋಲುವಂತೆ ಕಾಣಿಸ್ತಾ ಇರುತ್ತೆ ನಮಗೆ. ಹಾಗಾಗಿ ನೋಡಿ, ಇಲ್ಲಿ ಬಾಲ್ ಚೈನ್ನ ನಾನು ಇವಾಗ ಅದ್ರ ಮೇಲೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಫಿಲ್ ಮಾಡಿಕೊಂಡೆ ಅಲ್ವಾ. ಫಸ್ಟು ಬ್ಲೂನಲ್ಲಿ ಮಾಡಿದ್ದೆ, ಅದಾದಮೇಲೆ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಬಾಲ್ ಚೈನ್ನ ನಾನು ಎಷ್ಟು ಟೈಟಾಗಿ ಹಿಡ್ಕೊಂಡು ಹಾಕ್ತಾಯಿದ್ದೀನಿ ಅಂತ. ತುಂಬ ಲೂಸ್ ಬಿಟ್ಟರೆ ಏನಾಗುತ್ತೆ ಗೊತ್ತಾ, ಈ ಹಾವು ಥರ ಆಗುತ್ತೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ನನ್ನ ಮೊನ್ನೆ ಯಾರೋ ಫೋಟೋ ಕಳಿಸಿದ್ರು, ಅದರಲ್ಲಿ ಪಾಪ ಅವ್ರು ಹಾಕಿರೋದು ಹಾಗೆ ಆಗಿದೆ. ಏನಂದರೆ ಆ ಕಡೆ ಈ ಕಡೆ ಶೇಪೂ ಅಷ್ಟೇ, ಬಾಲ್ ಚೈನೂ ಅಷ್ಟೇ, ಸ್ವಲ್ಪ ಆಚೆ ಈಚೆ ಆಚೆ ಈಚೆ ಒಂಥರ ಬೆಂಡ್ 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 ಆದಂಗೆ ಕಾಣಿಸ್ತಾಯಿತ್ತು. ಅಂದರೆ ಕ್ಲಿಯರಿಟಿ ಇರಲಿಲ್ಲ ನಾವು ಹಾಕುವಾಗ, ಓಕೆನಾ? ಹಾಗಾಗ್ಬಿಡುತ್ತೆ ನೋಡಿ. ಈ ಮೆಥಡಲ್ಲಿ ನೀವು ಬಾಲ್ ಚೈನ್ನ ಹಾಕಿ ಇದೇ ಥರ ನೀವು ಫಿಲ್ಲಿಂಗ್ ಕೂಡ ಇದೇ ಥರ ಮಾಡ್ಕೋಬೇಕು. ಆವಾಗ ನೀಟಾಗಿ ಬರುತ್ತೆ ನೀವು ಮಾಡೋವಂಥ ಕೆಲಸ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ನನಗೆ ಹೊಸ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದೀರಾ, ನಿಜ ಸಬ್ಸ್ಕ್ರೈಬರ್ಸು ಆಗ್ತಾ ಇದ್ದಂಗೆಲ್ಲ ನಮಗೂ ಖುಷಿ ಅನಿಸುತ್ತೆ. ವೀಡಿಯೋಸ್ ಹಾಕೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫುಲ್ ವೀಡಿಯೋಸ್ನ ನೋಡಿ. ವೀಡಿಯೋಸ್ ನೋಡೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನಾವು ಆನ್ಲೈನಲ್ಲೂ ಕೂಡ ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥದ್ದು ಮತ್ತು ಸ್ಟಿಚಸ್ನ ಮಾಡುವಂಥದ್ದನ್ನು ಮಾಡ್ತೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ನೀವು ನಂಬರ್ ಡಿಸ್ಪ್ಲೇ ಆಗ್ತಾ ಹೋಗುತ್ತಲ್ವ ಸ್ಕ್ರೀನ್ ಮೇಲೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇದು ನೋಡಿ ನಿಮಗೆ ಇವಾಗ ಡೈಮಂಡ್ ಶೇಪ್ ಅಲ್ವಾ, ಡೈಮಂಡ್ ಶೇಪ್ ನಿಮಗೆ ಹಾಗೆ ಅಂದರೆ ಫಿಲ್ಲಿಂಗ್ ಮಾಡ್ಕೋಬೋದು. ಆ ಡಿಸೈನಲ್ಲಿ ಇದು ಫಿಲ್ಲಿಂಗ್ ಇರಲಿಲ್ಲ. ನಾನೇನು ಮಾಡಿದ್ದೀನಿ ಅಂತಂದರೆ ನೋಡಿ ಫ್ರೆಂಡ್ಸ್, ಇದರಲ್ಲೂ ಅಷ್ಟೇ ನಾನು 1.5 ನಂಬರ್ನಲ್ಲೇ ಇಟ್ಕೊಂಡಿದ್ದೀನಿ. ಎಲ್ಲೂ ಇದರಲ್ಲಿ ದೊಡ್ಡದು ಚಿಕ್ಕದು ಮಾಡಿಲ್ಲ. ಅಂದರೆ ಬರ್ಬರ್ತಾ ನಾವು ಅಗ್ಲದು ಮಾಡಿ ಆಮೇಲೆ ಮತ್ತೆ ಚಿಕ್ಕದಾಗಿ ಮಾಡ್ತೀವಲ್ವ ಸ್ಟಿಚ್ಚು, ಆ ಥರ ಮಾಡಿಲ್ಲ. ಬರೀ 1.5 ನಂಬರ್ನಲ್ಲಿ ಇಟ್ಕೊಂಡು ನಾನು ಈ ಥರ ಒಂದು ಡೈಮಂಡ್ ಶೇಪ್ನ ಕ್ರಿಯೇಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಿಮಗೆ ನಾನು ಹೇಳೋದಿಷ್ಟೇ, ಒಂದೇ ಲೈನಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೆ, ತಿಕ್ಕಾಗಿ ಒಂಥರ ನೋಡೋಕ್ಕೆ ಅಟ್ರಾಕ್ಟಿವಾಗಿ ಕಾಣಲ್ಲ ಅಂತಂದರೆ ಡಬಲ್ ಟೈಮ್ ಹಾಕ್ಬೋದು ನೀವು, ತೊಂದರೆ ಇಲ್ಲ, 2 ಸರ್ತಿ 3 ಸರ್ತಿನೂ ಹಾಕ್ಬೋದು. ಆದರೆ ಒಂದು ವಿಷಯ ನೆನಪಲ್ಲಿ ಇಟ್ಕೋಬೇಕು, ಏನು ಅಂತಂದರೆ ನಾವು ಯಾವಾಗ ನಾವು ಅದ್ರ ಮೇಲೆ ಮೇಲೆ ಹಾಕ್ತೀವಲ್ವ ಆವಾಗಲೂ ಕೂಡ ನಾವು ಯಾವ ನಂಬರಲ್ಲಿ ಇಟ್ಕೊಂಡಿರ್ತೀವಿ ಅದೇ ನಂಬರಲ್ಲೇ ಬರಬೇಕು. ನಾವು ಫಸ್ಟ್ ಟೈಮ್ ಹಾಕುವಾಗ ಎರಡನೇ ನಂಬರಲ್ಲೋ ಒಂದು ನಂಬರಲ್ಲೋ ಇಟ್ಕೊಂಡು ಮತ್ತು ಈ ಸೆಕೆಂಡ್ ಟೈಮ್ ಹಾಕುವಾಗ ನಂಬರ್ ಚೇಂಜ್ ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ, ಓಕೆನಾ? ಅದೇ ನಂಬರಲ್ಲೇ ಇಟ್ಕೊಂಡ್ರೆ ಈ ಥರ ನೀಟಾಗಿ ಬರುತ್ತೆ. ಇದು ಕೂಡ ಏನು ಗೊತ್ತಾ, ಈ ಬ್ಲೌಸ್ ಬಂದುಬಿಟ್ಟು ನಮ್ಮ ಪಕ್ಕದ ಊರವ್ರದ್ದು, ಅಂದರೆ ಒಂದು 3-4 ಕಿಲೋಮೀಟ್ರ್ ಹೋದರೆ ನಮ್ಮ ಮನೆ ಹತ್ರ ಗೊಲ್ಲಹಳ್ಳಿ ಅಂತ ಅಂದ್ಬಿಟ್ಟಿದೆ, ಆ ಊರವ್ರದ್ದು. ಇವರು ಫಸ್ಟು ನನಗೆ ಒಂದು ಬ್ಲೌಸ್ ಕೊಟ್ಟಿದ್ದರು. ಒಂದು ಬ್ಲೌಸ್ ಕೊಟ್ಟು ಅದು ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸು, ವರ್ಕೆಲ್ಲ ತುಂಬಾ ಇಷ್ಟ ಆಯಿತು ಅವರಿಗೆ. ಆ ವರ್ಕ್ ಮಾಡಿಕೊಟ್ಟಿದ್ಮೇಲೆ ಇದು ಅವ್ರ ಫ್ರೆಂಡ್ ಬ್ಲೌಸು ಮತ್ತು ಅವ್ರ ಬ್ಲೌಸ್ ಎಲ್ಲನೂ ತೊಗೊಂಬಂದು ನನಗೆ ಕೊಟ್ಟಿದ್ದಾರೆ. ಮತ್ತೆ ತುಂಬಾ ಖುಷಿ ಆಯಿತು. ಯಾರಾದರೂ ಆಗಲಿ ಬಂದವರೆಲ್ಲ ಅಷ್ಟೇ ಬ್ಲೌಸ್ಗಳನ್ನ ಕೊಟ್ಟು ಮತ್ತೆ ಮತ್ತೆ ಬರ್ತಾರಲ್ವ, ತುಂಬ ಖುಷಿ ಅನಿಸುತ್ತೆ. ಮತ್ತು ತುಂಬ ಜನ ನಾವು ಹೊಲ್ದಿರೋ ಬ್ಲೌಸ್ಗಳನ್ನೇ ಮತ್ತೆ ನಮಗೆ ರಿಪೀಟ್ ಮೆಜರ್ಮೆಂಟಿಗೆ ಕೊಡ್ತಾರಲ್ವ, ಅದು ಅಷ್ಟೇ ತುಂಬಾ ಖುಷಿ ಅನಿಸುತ್ತೆ. ಯಾಕೆ ಅಂತಂದರೆ ನಮ್ಮ ಪರ್ಫೆಕ್ಟ್ ಫಿನಿಶಿಂಗ್ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ಯಾವುದೇ ಒಂದು ಟೈಲರಿಗೂ ಅಷ್ಟೇ ಫಿನಿಶಿಂಗ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು ಅಷ್ಟೇ ಮುಖ್ಯ ಆಗುತ್ತೆ. ನಾನು ಅದಕ್ಕೆ ಹೇಳೋದು, ಯಾವುದೇ ಕೆಲಸ ಮಾಡಿ ನಿಧಾನವಾಗೇ ಮಾಡಿ, ಪರವಾಗಿಲ್ಲ, ಅರ್ಜೆಂಟ್ ಏನೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅರ್ಜೆಂಟಲ್ಲಿ ಏನೇ ಕೆಲಸ ಮಾಡಿದ್ರೂ ಅದು ಒಂದು ಫಿನಿಶಿಂಗ್ ಇರಲ್ಲ, ಅಂದರೆ ಪರ್ಫೆಕ್ಷನ್ ಕಡಿಮೆ ಇರುತ್ತೆ. ನಿಧಾನವಾಗಿ ಮಾಡಿದಾಗ ಆ ಕೆಲಸಕ್ಕೆ ಅಂತ ನಾವು ಪ್ರಾಮುಖ್ಯತೆ ಕೊಟ್ಟಿರ್ತೀವಲ್ವ, ಅದರಿಂದ ಅದು ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಅಂದರೆ ನೀಟಾಗಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ ಇದು ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೆ ನಾನು, ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಇನ್ನು ಎಂಬ್ರಾಯ್ಡ್ರಿ ವರ್ಕದು ಮಾಡಿದ್ದೀನಿ. ಮತ್ತು ನಾನೊಂದು ದೊಡ್ಡದು ಯಾವುದೋ ಒಂದು ಲೆಹೆಂಗಾ ಸ್ಟಿಚ್ ಮಾಡಿದ್ದೆ, ಒಂದು ಹೆವಿ ವರ್ಕ್ ಇರೋದು ಸ್ಲೀವ್ ಡಿಸೈನ್ ನಿಮಗೆಲ್ಲ ಹಾಕ್ಕೊಟ್ಟಿದ್ದೆ ನಾನು. ಈ ಥರ ಮಾಡಿ ಒಂದೇ ದಿನದಲ್ಲಿ 3000 ರುಪೀಸ್ ನಾನು ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ ಅಲ್ವಾ ವೀಡಿಯೋಸಲ್ಲಿ. ಅವರೇ ನನಗೆ ಮತ್ತೆ ಅದು ಅಷ್ಟೇ ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಹೋಗಬೇಕಾಗತ್ತೆ, ಒಂದು 2-3 ಸ್ಟಾಪ್ ಹೋದರೆ ಗಂಗಸಂದ್ರ ಅಂತ ಸಿಗುತ್ತೆ. ಅಲ್ಲಿಂದ ನನಗೆ ಬಟ್ಟೆಗಳನ್ನ ಮತ್ತೆ ತೊಗೊಂಬಂದು ಕೊಟ್ಟಿದ್ದಾರೆ. ಅವ್ರ ಊರಲ್ಲಿ ಊರಬ್ಬ ಇದೆ, ಅವ್ರದ್ದು ಈಗ ಮತ್ತೆ 30th ಕೊಡಬೇಕು. 30th ಕೊಟ್ಟರೆ ಅವರು ತುಂಬ ಅರ್ಜೆಂಟ್ ಇದೆ ಅವ್ರದ್ದು ಬಟ್ಟೆ, ಒಂದು 4, 5, 6 ಇದೆ. ಮತ್ತು ನೆಕ್ಸ್ಟು ಇನ್ನು ಪಕ್ಕದಲ್ಲಿ ಗೊಲ್ಲಳ್ಳಿ ಅಂತ ಹೇಳಿದೆ ಅಲ್ವಾ, ಅವ್ರದ್ದು ತುಂಬ ಬಟ್ಟೆಗಳಿದೆ. ಎಲ್ಲರೂ ಅಷ್ಟೇ 30th ಬಟ್ಟೆ ಬೇಕು ಅಂತ ಹೇಳ್ತಿದ್ದಾರೆ, ತುಂಬ ಅರ್ಜೆಂಟ್ ಅರ್ಜೆಂಟ್ ಬಟ್ಟೆಗಳಿದೆ. ಮತ್ತು ಈಗ ಏನಾಗಿದೆ ಅಂತಂದರೆ, ಈಗ ಎಲ್ಲ ಮತ್ತು ಕಾಲೇಜ್ಗಳಲ್ಲಿ ಸೆಂಡ್ ಆಫ್ ಇದೆ. ಸೆಕೆಂಡ್ PUC ಮಕ್ಕಳಿಗೆ, ಡಿಗ್ರಿ ಮಕ್ಕಳಿಗೆ, ಸೆಕೆಂಡ್ PUC ಮಕ್ಕಳುಗಳಿಗೆ ಸೆಂಡ್ ಆಫ್ ಫಂಕ್ಷನ್ ಇರೋದ್ರಿಂದ ತುಂಬ ಸೆಂಡ್ ಆಫ್ದು ಕೂಡ ತುಂಬ ಬ್ಲೌಸಸ್ ಬಂದಿದೆ. ಎಲ್ಲನೂ ಯುನಿಕ್ ಆಗಿರೋ ಬ್ಲೌಸ್ಗಳು ಬಂದಿದ್ದಾವೆ, ಚೆನ್ನಾಗಿದೆ. ಒಂದಷ್ಟು ಇವ್ರದ್ದೆಲ್ಲ ಏನಾಗಿದೆ, ಇವ್ರ ಹಬ್ಬ ಮದುವೆ ಇವ್ರದ್ದೆಲ್ಲ ಈ ಥರದ್ದಿದೆ, ಏನು ಎಂಬ್ರಾಯ್ಡ್ರಿ ವರ್ಕ್ದು ಬ್ಲೌಸ್ ಇದೆ. ಅವ್ರದ್ದೆಲ್ಲ ಏನಾಗಿದೆ, ಎಲ್ಲ ಯೂನಿಕ್ ಆಗಿರುವಂಥ ಬ್ಲೌಸ್ಗಳಿದೆ, <laughs> ಒಂಥರ ಚೆನ್ನಾಗಿದೆ. ಅದನ್ನು ಸ್ಟಿಚ್ ಮಾಡೋದು ಇದನ್ನು ಸ್ಟಿಚ್ ಮಾಡೋದು ಚೆನ್ನಾಗಿರುತ್ತೆ ಒಂಥರ. ಮಾಡ್ತಾ ಇರಬೇಕಲ್ವ, ಯಾವುದೇ ಆದ್ರೂ ಯಾವುದೇ ಕೊಟ್ಟರು ಮಾಡ್ತೀವಿ ಅಂತ ತೊಗೊಂಡು ಮಾಡಬೇಕು ಅಷ್ಟೇ ಅಲ್ವಾ. ಹಾಗಾಗಿ ನೋಡಿ ಈಗ 5 5 ಲೀವ್ಸ್ನ ಹಾಕ್ತಾಯಿದ್ದೀನಿ ಇದಕ್ಕೆ. ಲೀವ್ಸ್ನ ನೋಡಿ, ನಾನು ಅವತ್ತು ಒಂದು ವೀಡಿಯೋದಲ್ಲಿ ಹೇಳಿದೆ, ಈ ಥರ ಪುಟ್ಟ ಪುಟ್ಟದಾಗಿ ಹಾಕ್ಕೊಳ್ಳಿ ಲೀವ್ಸು. ಈ ಥರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನೀವು ಪುಟ್ಟದಾಗಿ ಲೀಫ್ ಹಾಕಿ ಅಂದ ಕೂಡಲೇ ಏನು ಮಾಡ್ತಿದ್ದೀರಾ ಗೊತ್ತಾ, ಕಡ್ಡಿ ಥರ ಮಾಡಿಬಿಡ್ತಾ ಇದ್ದೀರಾ ಅದನ್ನು. ಹಾಗೆ ಮಾಡಬಾರ್ದು. ಸ್ವಲ್ಪ ಮುಂದೆ ತುದಿಯಲ್ಲಿ ಮಾತ್ರ ದಪ್ಪ ಬರಬೇಕು, ಅದು ಒಂದು ಸ್ವಲ್ಪ ಉಂಡೆ ಥರ ಒಂದು ಸ್ವಲ್ಪ ದಪ್ಪ ಬಂದು ಮತ್ತೆ ಹಿಂದೆ ತೊಗೊಳ್ಳುವಾಗ ಒಂದನೇ ನಂಬರ್ಗೆ ಬರಬೇಕು. ನಮ್ಮ ಒಂದನೇ ನಂಬರಲ್ಲಿ ಬಂದು ನಿಲ್ಲಿಸಬೇಕು, ನೀವು ಝೀರೋನಲ್ಲಿ ನಿಲ್ಲಿಸ್ಕೋಬೇಕು. ಆಗ ಈ ಥರ ಕ್ರಿಯೇಟ್ ಆಗುತ್ತೆ. ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ನಾವು ವರ್ಕ್ ಮಾಡಿಬಿಟ್ರೆ ನೀಟಾಗಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಏನೇನಕ್ಕೂ ಅಲ್ಲ ಅನ್ನೋಂಗೆ ಕಾಣಿಸುತ್ತೆ. ಅಂದರೆ ಒಂಥರ ಅದು ಈ ಮಿಷಿನ್ ಮುಂದೆ ಈ ಥರ ನಾವು ವರ್ಕ್ ಮಾಡೋದ್ರ ಮುಂದೆ ಅದು ನಿಲ್ ಅಂತ ಅನ್ಕೋಬೋದು, ಅಷ್ಟು ಚೆನ್ನಾಗಿ ಕಾಣುತ್ತೆ ವರ್ಕು. ಯಾವುದೇ ಆದರೂ ಅಷ್ಟೇ, ಕಲಿಯೋವರೆಗೇ, ಕಲ್ತ ಮೇಲೆ ಏನು ಕೊಟ್ಟರು ಮಾಡ್ತೀವಿ ಅನ್ಬೋದು. ನನಗಂತೂ ಆ ಒಂದು ಇದು ಇದೆ, ಏನು ಗೊತ್ತಾ, ಕಲಿಯೋವರೆಗೂ ಮತ್ತು ಒಂದು ಸ್ವಲ್ಪ ಕಷ್ಟಕರವಾಗಿರುವಂಥ ಡಿಸೈನ್ಗಳನ್ನ ಮಾಡಿ ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಮತ್ತು ನಂಗೆ ಇನ್ನೊಬ್ಬರು ಯಾರೋ ಅವರೇ ಒಂದು ಡಿಸೈನ್ನ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ. ಅವ್ರ ಹೆಸರು ಏನೋ ಸೇವ್ ಮಾಡ್ಕೊಂಡಿಲ್ಲ, ಒಟ್ಟಿನಲ್ಲಿ ಹೆಸರು ಗೊತ್ತಿಲ್ಲ. ಆದರೆ ವಾಟ್ಸಪ್ಪಲ್ಲಿ ನಂಗೆ ಮೆಸೇಜ್ ಅಂತೂ ಹಾಕಿದ್ದಾರೆ. ಅಂದರೆ ಒಂದು ಫೋಟೋನ ಸೆಂಡ್ ಮಾಡಿದ್ದಾರೆ, ಡ್ರಾಯಿಂಗ್ ಮಾಡಿ ಎಂಬ್ರಾಯ್ಡ್ರಿದು ಟ್ರೇಸಿಂಗ್ನ ನನಗೆ ಇದು ಮಾಡಿದ್ದಾರೆ, ವಾಟ್ಸಪ್ ಮಾಡಿದ್ದಾರೆ. ಅದನ್ನು ವರ್ಕ್ ಹಾಕಿ ತೋರಿಸಿ ಮೇಡಮ್, ಅರ್ಜೆಂಟ್ ಏನಿಲ್ಲ, ಪರವಾಗಿಲ್ಲ, ನಿಧಾನವಾಗಿ ತೋರಿಸಿ ಅಂತ ಹೇಳಿದ್ದಾರೆ. ಇವನ್ ಸ್ವಲ್ಪ ಬ್ಯುಸಿ ಇದ್ದೀನಿ, ಈಗ ಒಂದಷ್ಟು ಬಟ್ಟೆಗಳನ್ನ ಕ್ಲಿಯರ್ ಮಾಡ್ಕೊಂಡ್ಮೇಲೆ ನಾನು ಅದು ವರ್ಕನ್ನ ಖಂಡಿತ ಮಾಡಿ ತೋರಿಸ್ತೀನಪ್ಪ, ಆಯಿತಾ. ವೀಡಿಯೋಸ್ ನೋಡ್ತಿದ್ರೆ ನೀವು ಇದ್ರ ಮೂಲಕನೇ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ವಾಟ್ಸಪ್ಪಲ್ಲೂ ಹಾಕ್ಬೋದಿತ್ತು ಅಥವಾ ಹಾಕಿದ್ದೀನೋ ನಂಗೆ ನೆನಪಿಲ್ಲ ಬೆಳಗ್ಗೆ, ಅದಕ್ಕೋಸ್ಕರ ಅದು ಚೆನ್ನಾಗಿದೆ. ಅವ್ರು ಕಳಿಸಿರೋ ಡಿಸೈನ್ ತುಂಬಾ ಇಷ್ಟ ಆಯಿತು ನನಗೆ. ಒಳ್ಳೆ ಡಿಸೈನ್ನ ಸೆಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಈ ಥರ ಹೊಸ ಹೊಸ ಡಿಸೈನ್ಗಳನ್ನ ಮಾಡ್ತಾಯಿದ್ರೆ ನಮಗೂ ಕೂಡ ಚೆನ್ನಾಗಿ ಅನಿಸುತ್ತೆ, ಓ ಯಾವ ಡಿಸೈನ್ ಕೊಟ್ಟರು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಅದರಲ್ಲಿ ಅವ್ರ ಪ್ರಶ್ನೆ ಏನಪ್ಪ ಅಂತಂದರೆ, ಫ್ಲವರ್ ಇದೆ, ಅದರಲ್ಲಿ ಫ್ಲವರು ಡಬಲ್ ಡಬಲ್ ಪೆಟಲ್ಸ್ ಬಂದಿದೆ, ಆ ಥರ ಯಾವ ರೀತಿ ಮಾಡಬೇಕು ನಾವು ಅಂತ ಅಂದ್ಬಿಟ್ಟು ಕ್ವಶನ್ ಕೂಡ ಹಾಕಿದ್ದಾರೆ. ಅದು ನಾನು ಖಂಡಿತ ತೋರಿಸ್ಕೊಡ್ತೀನಿ, ಓಕೆನಾ. ಡಿಸೈನ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಯಾಕೆ ಅಂತಂದರೆ ಬ್ಲೌಸಿಗೆ ಹಾಕ್ಬೋದು ಆ ಡಿಸೈನ, ಡ್ರೆಸ್ಗಳಿಗೂ ಹಾಕ್ಬೋದು, ಗೌನು ಎಲ್ಲದಕ್ಕೂ ನಾವು ಹಾಕ್ಕೋಬೋದು ಆ ಡಿಸೈನ, ಚೆನ್ನಾಗಿದೆ, ಓಕೆನಾ. ತೋರಿಸ್ಕೊಡ್ತೀನಿ ಅದನ್ನು. ನೋಡಿ ಈಗ ಅದಕ್ಕೆ ನಾನು ಏನಕ್ಕೆ ಗೊತ್ತಾ ಬ್ಯಾಕ್ ಸೈಡ್ ವೀಡಿಯೋ ಹಾಕಲ್ಲ ಅಂತಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಅಂದರೆ ಬೇಗ ಬೇಗ ಮುಗಿಯಲ್ಲ ವೀಡಿಯೋ. ಏನಪ್ಪ ಇವ್ರು ಹಾಕಿದ್ದೇ ಹಾಕ್ತಿದ್ದಾರೆ, ನಾವು ನೋಡಿದ್ದೇ ನೋಡಬೇಕು ಅಂತ ನಿಮಗೆ ಬೇಜಾರಾಗುತ್ತೆ ಅಂಥೇಳಿ ನಾನು ಬ್ಯಾಕ್ ಸೈಡು ಮಾಡೋದನ್ನು ವೀಡಿಯೋ ಮಾಡ್ಕೊಂಡು ಹಾಕೋಕ್ಕೋಗಲ್ಲ. ಏನಿದ್ರು ಫ್ರಂಟ್ ಸೈಡು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದನ್ನು ಮಾತ್ರ ಹಾಕ್ಕೊಡ್ತೀನಿ ಅಷ್ಟೇ. ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಇದು. ಮತ್ತು ಇನ್ನೊಬ್ಬರು ಈಗ ಜಸ್ಟು ಒಂದು ಸ್ವಲ್ಪ ಹೊತ್ತಿನಲ್ಲಿ ಎಂಬ್ರಾಯ್ಡ್ರಿ ಇದು ಹಾಕಿದ್ರು, ಏನು ಮೆಸೇಜ್ ಹಾಕಿದ್ರು. ಅವ್ರದ್ದು ಕ್ವಶನ್ ಏನಪ್ಪ ಅಂತಂದರೆ, ಮೇಡಮ್ ನೀವು ತುಂಬ ಚೆನ್ನಾಗಿ ಹಾಕ್ತಿದ್ದೀರಾ, ಡಿಸೈನ್ಸ್ ಎಲ್ಲ ಸಕ್ಕತ್ತಾಗಿ ಹಾಕ್ತೀರಾ, ಮತ್ತು ಜೊತೆಗೆ ಏನಪ್ಪ ಅಂತಂದರೆ ನೀವು ಹಾಕೋ ಎಂಬ್ರಾಯ್ಡ್ರಿ ವರ್ಕ್ದು ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದೆ. ಅವರು ಯಾವ್ದು ನೋಡಿದ್ದಾರೆ ಅಂದರೆ ಕಟ್ ವರ್ಕ್ ಡಿಸೈನ್ದು ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದೆ ಅಲ್ವಾ, ಆ ವಿಡಿಯೋ ನೋಡಿದ್ದಾರೆ ಅವರು. ಅದು ನೋಡಿಬಿಟ್ಟು ಅದಕ್ಕೆ ಅವರು ಹ್ಯಾಪಿ ನ್ಯೂ ಇಯರ್ ಅಂತ ಪಾಪ ಇವಾಗ ಹಾಕಿದ್ದಾರೆ. ಅವರಿಗೂ ಕೂಡ ಅಷ್ಟೇ ವಿಶ್ you happy new ಇಯರ್ನ ಈ ಮೂಲಕ ನಾನು ಹೇಳ್ತೀನಿ. ಇನ್ನೇನು ಮಂತ್ ಎಂಡ್ ಆಯ್ತಾ ಬಂತು, ಪರವಾಗಿಲ್ಲ. ಜೊತೆಗೇನಪ್ಪ ಅಂತಂದರೆ ಅವರೂ ಅಷ್ಟೇ ಈಗ ಮತ್ತೆ ಕಲಿಬೇಕು ಅಂತಿದ್ದಾರಂತವರು. ಮೇಡಮ್ ನಾವು ಕಲಿಬೇಕು ಅಂತಿದ್ದೀವಿ, ಕಲಿಬೋದಾ, ಮತ್ತು ಈ ಮಿಷಿನ್ ಯಾವುದು, ನಾನು ಯಾವ ಮಿಷಿನ್ ತೊಗೊಂಡ್ರೆ ಬೆಸ್ಟಾಗಿ ಕಲಿಬೋದು, ಈಸಿಯಾಗಿ ಯಾವ ಮಿಷಿನಲ್ಲಿ ನಾನು ಕಲಿಬೋದು ಅಂತ ಅವ್ರ ಕ್ವಶನ್ ಇದೆ. ನಾನು ಹೇಳೋದೇನಪ್ಪ ಅಂತಂದರೆ ಮಾಮೂಲಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನೀವು ರಾಲ್ಸನ್ ಮಿಷಿನ್ ಅಥವಾ ರೆನ್ಯೂ ಮಿಷಿನ್ ತೊಗೊಳ್ಳಿ, ಈಸಿಯಾಗಿ ಕಲಿಬೋದು. ಆದರೆ ತೊಗೊಂಡ್ರೂ ಕೂಡ ನೀವು ಸರ್ವೋ ಮೋಟ್ರನ್ನ ಹಾಕಿಸ್ಕೋಬೇಡಿ, ಸರ್ವೋ ಮೋಟ್ರನ್ನ ಹಾಕಿಸ್ಕೊಳ್ಳಿ, ರಾಲ್ಸನ್ ಮೋಟ್ರನ್ನ ಹಾಕಿಸ್ಕೋಬೇಡಿ, ಓಕೆನಾ? ಆಗ ನೀವು ಈಸಿಯಾಗಿ ಕಲಿಬೋದು. ನೋಡಿ ಈಗ ಲೆಫ್ಟ್ ಸೈಡ್ ಹಾಕ್ತಾಯಿದ್ದೀನಿ ಆಗಲೇ ನಾನು. ಇದರಲ್ಲಿ ಬೇರೆ ಕಲ್ಲರೇ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಅದು ಕ್ರೇಪ್ ಸಿಲ್ಕ್ ಸೀರೆಗಳು ಬರ್ತಿತ್ತಲ್ವ, ಆ ಥರ ಸ್ಯಾರಿ ಇದು. ಕ್ರೇಪ್ ಸಿಲ್ಕ್ ಸ್ಯಾರಿ ಅದೇ ಏನಂದರೆ ಮೈಸೂರು ಸಿಲ್ಕ್ ಥರನೇ ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ ಬರುತ್ತಲ್ವ, ಕ್ರೇಪ್ ಸಿಲ್ಕ್ ಥರ ಕಾಣುತ್ತೆ ಅದು ನೋಡೋಕ್ಕೆ, ಆ ಥರ ಸ್ಯಾರಿ ಇದು. ಅದಕ್ಕೋಸ್ಕರ ಅದ್ರಲ್ಲಿ ಕಲರ್ ಏನು ಬೇರೆ ಇರಲಿಲ್ಲ, ಬರೀ ಕಾಪರ್ ಗೋಲ್ಡಲ್ಲಿ ಬಾರ್ಡರ್ ಇತ್ತು. ಜೊತೆಗೆ ಸ್ಕೈ ಬ್ಲೂ ಕಲರು ಅಲ್ಲ, ಅದು ಒಂಥರ ರಾಯಲ್ ಬ್ಲೂ ಕಲರಲ್ಲಿ ವರ್ಕ್ ಆಗಿತ್ತು. ಇದು ಬಂದು ಸ್ಟಿಚಿಂಗ್ ಅವರೇ ಮಾಡ್ಕೊತೀನಿ ಅಂತ ಹೇಳಿದರು, ಹಾಗಾಗಿ ಇದು ವರ್ಕಿಗೆ ಅಷ್ಟೇ ಕೊಟ್ಟಿದ್ದಾರೆ. ಇನ್ನೊಂದು ಅವ್ರ ಫ್ರೆಂಡ್ ಬ್ಲೌಸ್ ಇದೆ, ಅದನ್ನು ಮಾತ್ರ ನನಗೆ ಕೊಟ್ಟಿದ್ದಾರೆ ವರ್ಕ್ ಮಾಡೋಕ್ಕೆ. ಅವ್ರು ಕೂಡ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಾಗಾಗಿ ಅವರು ನೈಟಲ್ಲಿ ಅವ್ರ ಬ್ಲೌಸ್ನ ಸ್ಟಿಚ್ ಮಾಡ್ಕೊತಾರಂತೆ. ಅವ್ರ ಫ್ರೆಂಡದ್ದು ಮಾತ್ರ ನನ್ನ ಹತ್ರನೇ ಸ್ಟಿಚಿಂಗು ಕೊಟ್ಟಿದ್ದಾರೆ. ಹಾಗಾಗಿ ಮಾಡಿದ್ದೀನಿ, ಅದು ಕೂಡ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಒಂದಷ್ಟು ಬ್ಲೌಸ್ಗಳದ್ದು ಡ್ರೆಸ್ದು ಎಲ್ಲದ್ರದ್ದು ಮಾಡಿದ್ದೀನಿ. ಒಂದು ದಿವಸ ಅದನ್ನು ಕೂಡ ನಾನು ಹಾಕ್ಕೊಡ್ತೀನಿ ವೀಡಿಯೋ, ಓಕೆನಾ? ಯಾವ್ಯಾವ ಥರ ನಾನು ವರ್ಕ್ನ ಮಾಡಿದ್ದೀನಿ, ಯಾವ ಥರ ಇದು ಏನು ಚೂಡಿದಾರ್ ಸ್ಟಿಚ್ ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹಾಕ್ತೀನಿ ವೀಡಿಯೋಸು, ಫೋಟೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಆದರೆ ಹಾಕ್ಕೊಡ್ತೀನಿ. ಈ ನೆಕ್ಸ್ಟ್ ಇನ್ನೂ ಎಲ್ಲ ವರ್ಕ್ ಬ್ಲೌಸ್ಗಳು ಇರೋದ್ರಿಂದ ಎಲ್ಲನೂ ಮಾಡಿ ಒಟ್ಟಿಗೆ ಹಾಕೋಣ ಅನಿಸುತ್ತೆ. ಆದರೆ ತೊಗೊಂಡೋಗ್ಬಿಡ್ತಾರಲ್ವ ಅವ್ರು, ಅರ್ಜೆಂಟಲ್ಲಿ ತೊಗೊಂಡೋಗುವಾಗ ನಮಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಕೆಲವೊಂದನ್ನು ಸ್ವಲ್ಪ ಟೈಮ್ ಇದ್ದರೆ ಮಾಡ್ಕೋಬೋದು. ಏನು ಗೊತ್ತಾ, ತುಂಬ ಅರ್ಜೆಂಟಲ್ಲಿ ಇರ್ತಾರಲ್ವ, ಆವಾಗ ನಾವು ವೀಡಿಯೋ ಮಾಡೋಕೆ ನಿಂತ್ಕೊಂಡ್ರೆ ಇನ್ನೆಲ್ಲಿ ಬರ್ತಾರೇನೋ ಮತ್ತು ತೊಗೊಂಡೋಗ್ತಾರೇನೋ ಅನ್ನಿಸ್ತಾ ಇರುತ್ತೆ, ಅರ್ಧಂಬರ್ಧ ಆಗ್ಬಿಡುತ್ತೇನೋ ಅಂತೇಳಿ ನಾನು ಮಾಡ್ಕೊಳಕ್ಕೆ ಹೋಗಲ್ಲ, ಹಂಗಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಈಗ ಲಾಸ್ಟಲ್ಲಿ ನಾನು ಬರೀ ಮೂರೇ ಮೂರು ಲೀಫ್ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಅಲ್ಲಿ ಸ್ಪೇಸ್ ಇಲ್ಲ, ಹೆಂಗಿದ್ರು ಸ್ಟಿಚಿಂಗಲ್ಲಿ ಕವರ್ ಆಗಿಬಿಡುತ್ತೆ. ಇದು ನೋಡಿ ಸ್ಟಿಚಿಂಗು, ಇದು ರೈಸ್ ಸ್ಟಿಚ್ಚು. ಈ ರೈಸ್ ಸ್ಟಿಚ್ಚನ್ನ ನಾವು ಅಡ್ಡನೇ ಇಟ್ಕೊಂಡು ಹಾಕಬೇಕು, ಉದ್ದುದ್ದ ಇಟ್ಕೊಂಡು ಹಾಕಬಾರ್ದು, ಗೊತ್ತಾಯ್ತಾ? ಹಿಂಗೆ ಹಾಕೋದ್ರಿಂದ ನಿಮಗೆ ಒಂದು ಹ್ಯಾಂಡ್ ವರ್ಕ್ ಥರ ಲುಕ್ ಬರುತ್ತೆ ಬ್ಲೌಸಿಗೆ. ಇಲ್ಲ ನಮಗೆ ಅದು ಬೇಡ, ಆ ಥರ ಸ್ಟಿಚಿಂಗ್ ಬೇಡ ಅಂತಂದರೆ ಸ್ಟೋನ್ ಕೂಡ ಹಾಕೋಬೋದು ಆ ಮಧ್ಯದಲ್ಲಿ. ಆದರೆ ಸ್ಟೋನ್ಗಿಂತ ಹೆವಿ ಲುಕ್ ಕೊಡ್ತು ಇದು. ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೂ ಬೇರೆ ಬೇರೆ ಕಲರಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಸ್ಯಾರಿಯಲ್ಲಿ ಬೇರೆ ಕಲರ್ ಇರಲಿಲ್ಲ ನೋಡಿ, ಅದೇ ಕಾಪರ್ ಕಲರ್ ಬಾರ್ಡ್ರು, ಇದಕ್ಕೆ ನೇವಿ ಕಲರು ಬ್ಲೌಸ್ ಪೀಸು. ಸ್ಯಾರಿ ಬಂದು ರಾಯಲ್ ಬ್ಲೂ ಕಲರ್ ಇತ್ತು, ಹಾಗಾಗಿ ಇದರಲ್ಲಿ ಇಷ್ಟೇ ಕಲರಲ್ಲಿ ನಾನು ವರ್ಕ್ ಮಾಡಿರೋದು. ರೈಸ್ ಸ್ಟಿಚ್ ಮಾತ್ರ ಇದೇ ಥರ ನೀವು ಅಡ್ಡನೇ ಇಟ್ಕೊಂಡು ಹಾಕಬೇಕು, ಯಾವುದೇ ಕಾರಣಕ್ಕೂ ಉದ್ದ ಇಟ್ಕೊಂಡು ಹಾಕಬಾರ್ದು, ಆಯಿತಾ? ಅಂದರೆ ನಾವು ಸ್ಟಿಚಿಂಗ್ ಮಾಡ್ತೀವಲ್ವ, ಆ ಥರ ಇಟ್ಕೊಂಡು ಹಾಕಬಾರ್ದು, ಅಡ್ಡಡ್ಡ ಇಟ್ಕೊಂಡು ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಆ ಒಂದು ಒಳಗಡೆ ನಾವೇನು ಡೈಮಂಡ್ ಶೇಪ್ ಮಾಡಿದ್ದೀವಲ್ವ, ಆ ಡೈಮಂಡ್ ಶೇಪ್ ಒಳಗಡೆನೇ ಫಿಲ್ ಆಗಬೇಕು ಅದು ಕರೆಕ್ಟಾಗಿ. ಜಾಸ್ತಿ ಆಚೆ ತೊಗೊಂಡೋಗ್ಬೇಡಿ. ನೀವು ಹೇಳ್ಬೋದು ಮತ್ತು ಮೂವ್ ಮಾಡುವಾಗ ಹೆಂಗೆ ಮಾಡ್ತೀರಾ ಮೇಡಮ್ ಅಂತ ಅಂದ್ಬಿಟ್ಟು. ಆ ರೈಸ್ ಸ್ಟಿಚ್ ಇವಾಗ ನಿಮಗೆ ಎಷ್ಟು ಒಂದು ಅಥವಾ ಎರಡನೇ ನಂಬರಲ್ಲಿ ಇಟ್ಕೊಳ್ಳಿ, ಎರಡು ನಂಬರ್ನಲ್ಲಿ ಇಟ್ಕೊಂಡು ಆ ರೈಸ್ ಸ್ಟಿಚ್ ಮಾಡ್ಕೊಂಬಿಟ್ಟು ಮತ್ತು ಮುಂದಕ್ಕೆ ಮೂವ್ ಮಾಡುವಾಗ ನೀವು ಝೀರೋಗೆ ಬರಬೇಕಾಗತ್ತೆ. ಒಂದೇ ಸರ್ತಿ ನೀವು ಒಂದೇ ಇದರಲ್ಲಿ ತೊಗೊಂಡೋಗ್ಬಾರ್ದು. ಝೀರೋಗೆ ಬಂದು ಮೂವ್ ಮಾಡಿದಾಗ ನಿಮ್ಗೆ ಅಲ್ಲಿ ಸ್ಟಿಚಸ್ ಜಾಸ್ತಿ ಕಾಣಲ್ಲ. ಮತ್ತು ಇನ್ನೂ ಒಂದು ಅಬ್ಸರ್ವ್ ಮಾಡ್ಬೋದು, ಇದರಲ್ಲಿ ನಾವು ಎಲ್ಲೂ ಕೂಡ ಹಿಂದೆ ನಮಗೆ ಥ್ರೆಡ್ನ ರಿಮೂವ್ ಮಾಡಬೇಕು ಅನ್ನೋ ಗೋಜಿಲ್ಲ. ಯಾಕಂತಂದರೆ ಇದರಲ್ಲಿ ಎಲ್ಲೂ ನಮ್ಗೆ ಆ ಥರ ಕಾಣಿಸಲ್ಲ. ಫುಲ್ಲು ನೋಡಿ ರನ್ನಿಂಗಲ್ಲೇ ಇದೆ ಸ್ಟಿಚಿಂಗು, ಎಲ್ಲೂ ನಾವು ಮಧ್ಯ ಮಧ್ಯೆ ಕಟ್ ಮಾಡಿ ಇಲ್ಲ ಸ್ಟಿಚಿಂಗ್ನ ಜಂಪ್ ಮಾಡಿ ಆ ಕಡೆ ಈ ಕಡೆ ಹಾಕಿಲ್ಲ. ಹಾಗಾಗಿ ನೋಡಿ ಇದು ಬಂದು ಬುಟಾಸ್ ಹಾಕ್ತಾ ಇರೋದು. ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಹೆಂಗೆ ಕಾಣ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ಇದು ವಿಡಿಯೋ ಇದು ಮಾಡ್ತಾ ಇರೋದು ಏನು ಬುಟಾಸ್ ಹಾಕ್ತಾ ಇರೋದು. ಈ ವಿ ಶೇಪ್ಗಳಿತ್ತಲ್ವ ಈ ಬಾಲ್ ಚೈನ್ ಪಕ್ಕದಲ್ಲಿ, ಅಲ್ಲಿಗೆ ನಾನು ಬುಟಾಸ್ ಹಾಕ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಬ್ಲೌಸ್ ಮಾತ್ರ ಸಖತ್ತಾಗಿದೆ. ನಾನು ನಮ್ಮ ಬೋಟಿಕಲ್ಲಿ ಕೂಡ ಹಾಕಿದ್ದೆ ಇದನ್ನು, ಎಲ್ಲರೂ ಇಷ್ಟಪಟ್ಟರು, ಇದು ಬಂದವರೆಲ್ಲರೂ ಇಷ್ಟಪಟ್ಟಿದ್ದಾರೆ ಈ ಬ್ಲೌಸ್ನ. ಚಿಕ್ಕದಾಗಿ ಪುಟ್ಟದಾಗಿ ಚೆನ್ನಾಗಿದೆ ವರ್ಕ್ ಇದು, ನೀಟಾಗಿ ಫಿನಿಶಿಂಗ್ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಇಷ್ಟಪಟ್ಟರು. ನೋಡೋಕೆ ಮಾತ್ರ ತುಂಬಾ ಚಿಕ್ಕದಾಗಿದೆ. ಇದನ್ನೆಲ್ಲ ನೀವು ಕಡಿಮೆ ದುಡ್ಡಿಗೆ ಮಾಡಿಕೊಡ್ಬೋದು, ತುಂಬ ಏನು ಹೆವಿ ಅಂತ ಅನಿಸಲ್ಲ, ಆಯಿತಾ? ಬಿಗಿನರ್ಸ್ ಕೂಡ ಈಸಿಯಾಗಿ ಮಾಡುವಂಥ ಡಿಸೈನ್ಗಳಿದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದಷ್ಟು ಫ್ರೆಂಡ್ಸ್ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ವೀಡಿಯೋಸ್ನ ಶೇರ್ ಮಾಡೋದ್ರಿಂದ ನಿಮ್ಮ ಥರನೇ ಬೇರೆಯವ್ರೂ ಕಲಿತಾರೆ, ಆಯಿತಾ? ಹೊಸ್ದಾಗಿ ಎಲ್ಲರೂ ಕಲಿಯೋದ್ರಿಂದ ಅವರು ಕೂಡ ಎಲ್ಲ ಇದರಲ್ಲೂ ಇದಾಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ವರ್ಕ್ ಮಾತ್ರ ಸಕ್ಕತ್ತಾಗಿದೆ ನೋಡಿ. ಅಲ್ಲಿ ಎಲ್ಲೂ ನಿಮಗೆ ಥ್ರೆಡ್ಡು ರಿಮೂವ್ ಮಾಡುವಂಥ ಗೋಜಲಿಲ್ಲ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥರಾನೇ ಬಂದಿದೆ. ಸ್ಟಿಚಿಂಗ್ ಮಾತ್ರ ಸಕ್ಕತ್ತಾಗಿದೆ. Okay friends, thank you, bye bye. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Take care, bye bye.